ಒಬ್ಬ ವಿಜ್ಞಾನಿ ಆಗಬೇಕಾದರೆ ವಿಜ್ಞಾನಿಗಳ ಪ್ರಯತ್ನದ ಜೊತೆ ಆ ವಿಜ್ಞಾನಿಗಳನ್ನು ತಯಾರು ಮಾಡಿದಂತಹ ಶಿಕ್ಷಣ ಸಂಸ್ಥೆಗಳು ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಬೆಂಗಳೂರು ಕೆಂಗೇರಿ ಮಠದ ಶ್ರೀ ನಿಶ್ಚಲನಂದನಾಥ ಸ್ವಾಮೀಜಿ ತಿಳಿಸಿದರು. ನಗರದ ಸಮೀಪ ಸಾಲಗಾಮೆ ರಸ್ತೆ ಬಳಿ ಇರುವ ಸ್ಕಾಲರ್ ಶಾಲೆಯಿಂದ ಪ್ರತಿ ವರ್ಷವೂ ಸ್ಕಾಲರ್ಸ್ ವಿದ್ಯಾರ್ಥಿಗಳು ಸರ್ CV Raman ಅವರ ರಾಮನ್ ಪರಿಣಾಮ ಆವಿಷ್ಕಾರದ ಸ್ಮರಣಾರ್ಥವಾಗಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ತಮ್ಮ ಆಶೀರ್ವಚನದಲ್ಲಿ ಮಾತನಾಡಿದ ಅವರು, ಯಾವುದೇ ಗುರಿ ಸಾಧಿಸಬೇಕಾದರೆ ಧೈರ್ಯ ಕೂಡ ಇರಬೇಕು. ಛಲ ಇದ್ದರೆ ಏನಾದರೂ ಸಾಧನೆ ಮಾಡಬಹುದು. ಯಾರಿಗೆ ಒಳ್ಳೆ ದೃಷ್ಟಿ ಇರುತ್ತದೆ ಅವರ ಗುರಿ ಯಶಸ್ಸು ಕಾಣುತ್ತದೆ. ಭಗವಂತನು ಕೂಡ ವಿಶೇಷ ಆಶೀರ್ವಾದ ಸಿಗುತ್ತದೆ. ಹಾಸನದಲ್ಲಿ ಬಹಳಷ್ಟು ಶಾಲಾ ಕಾಲೇಜುಗಳಿದ್ದು ಅದರಲ್ಲಿ ಸ್ಕಾಲರ್ ಶಾಲೆ ಭದ್ರವಾಗಿ ನಿಂತಿದೆ. ಮಗುವಿನ ಏಳಿಗೆಗೆ ಈ ಶಾಲೆ ಶ್ರಮಿಸುತ್ತಿದೆ. ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಎಂದಿಗೂ ಕೂಡ ಫಲ ಕೊಡದೆ ಇರಲಾರದು. ಚಂದ್ರು ಹಾಕಿದ ಈ ಅಕ್ಷರ ಛಾಪು ಮೂಡಿಸುತ್ತಿದೆ ಎಂದು ಶ್ಲಾಘನೆ ವ್ಯಕ್ತಪಡಿಸಿದರು. ಮಡೆನೂರು ಕೃಷಿ ವಿಶ್ವವಿದ್ಯಾಲಯದ ಜೈವಿಕ ಇಂಧನ ವಿಭಾಗದ ಮುಖ್ಯಸ್ಥರು ಎಸಿ ಗಿರೀಶ್ ಮಾತನಾಡಿ, ಯಾವ ರೀತಿ ಪ್ರಾಜೆಕ್ಟ್ ಮಾಡಬಹುದು ಥಾಟ್ ಅನ್ನು ಕೊಡುತ್ತಾರೆ. ಇದರಿಂದ ಮಕ್ಕಳು ತಮ್ಮದೇ ಆದ ಚಿಂತನೆ ಮೂಲಕ ಮಾಡೆಲ್ ಮಾಡಿ ಮೇಲ್ದರ್ಜೆಗೆ ತೆಗೆದುಕೊಂಡು ಹೋಗುತ್ತಾರೆ. ಸ್ಕಾಲರ್ ಶಾಲೆ ಅದಕ್ಕೆ ಜೊತೆ ಸೇರಿದೆ. ಜೈವಿಕ ಇಂಧನದ ಬಗ್ಗೆ ಕೂಡ ಮಕ್ಕಳು ತಿಳಿದುಕೊಳ್ಳಬೇಕು. ಇಂಜಿನಿಯರ್, ಮೆಡಿಕಲ್ ಮಾತ್ರ ಯೋಚನೆ ಮಾಡದೆ ಬೇರೆ ಬೇರೆ ಚಿಂತನೆ ಕೂಡ ಇರಬೇಕು. ಅದರಲ್ಲೂ ಅಗ್ರಿಕಲ್ಚರ್, ಕೃಷಿ ಎನ್ನುವುದರ ಬಗ್ಗೆ ಚಿಂತನೆ ಇರಲಿ. ಎಲ್ಲರೂ ಕೃಷಿಯಿಂದ ವಿಮುಕ್ತರಾಗುತ್ತಿರುವುದರಿಂದ ಅವರಿಗೆ ಉತ್ತೇಜನ ಕೊಡುವ ಹಾಗೂ ಸ್ವಂತ ಉದ್ದಿಮೆ ಮಾಡುವ ನಿಟ್ಟಿನಲ್ಲಿ ಕೃಷಿಗೆ ಪ್ರೋತ್ಸಾಹ ಕೊಡಬೇಕಾಗಿದೆ. ಒಬ್ಬ ಕೃಷಿಕ ಎಂದರೆ ಹೆಣ್ಣು ಕೊಡುವುದಕ್ಕೆ ಹಿಂದೆ ಮುಂದೆ ನೋಡುತ್ತಿದ್ದು, ಈ ರೀತಿ ತೊಂದರೆಗಳಿದ್ದು ಮುಂದೆ ಕೆಲವೇ ವರ್ಷಗಳಲ್ಲಿ ಬದಲಾವಣೆ ಆಗಲಿದೆ ಎಂದರು. ಹಾಸನದಲ್ಲಿ ಕೃಷಿ ಮಹಾವಿದ್ಯಾಲಯವಿದೆ, ಈ ಬಗ್ಗೆಯೂ ಯೋಚನೆ ಮಾಡಬಹುದು. ಹೆಚ್ಚಿನ ಶಿಕ್ಷಣವೂ ಕೂಡ ಹಾಸನದಲ್ಲೇ ಇದೆ ಎಂದು ಕಿವಿಮಾತು ಹೇಳಿದರು. ಸಾಕಷ್ಟು ಉದ್ಯೋಗಾವಕಾಶಗಳಿವೆ. ಈ ಉದ್ದೇಶದಲ್ಲಿ ಮಕ್ಕಳನ್ನು ಕೃಷಿಯ ಕಡೆ ಸೇರಿಸುವಂತೆ ಸಲಹೆ ನೀಡಿದರು.
ಜಾಗದಲ್ಲೂ ಇರ್ತವೆ. ಸೊ ಅಲ್ಲಿ ನೀವು ಮಾಡಿದಾಗ ಅವರಿಗೆ ಸ್ಕಾಲರ್ಶಿಪ್ಸ್ ಸಿಗ್ತದೆ. ಮತ್ತು ನಿಮಗೆ ಬೇರೆ ಬೇರೆ ಕಂಪ್ನೀಸ್ಗಳು ಏನು ಸೀಡ್ ಕಂಪ್ನಿ ಇರ್ಬೋದು, ಫರ್ಟಿಲೈಸರ್ಸ್ ಕಂಪ್ನಿ ಇರ್ಬೋದು, ಹಾಗೆಯೇ ಬೇರೆ ಬೇರೆ ಈ ಥರ ಲ್ಯಾಂಡ್ಸ್ಕೇಪಿಂಗಲ್ಲೂ ಇದೆ ಸಾಕಷ್ಟು. ಅದಕ್ಕೆ ವಿಸ್ತಾರವಾದಂಥ ಒಂದು ಉದ್ಯೋಗಾವಕಾಶನೂ ಇರ್ತದೆ. ಸೊ ಇವೆಲ್ಲವನ್ನು ಸಹ ತಾವು ನೋಡಿಕೊಂಡು ಮಕ್ಕಳನ್ನ ಆ ಡೈರೆಕ್ಷನ್ನಲ್ಲೂ ಸಹ ನೀವು ಕಳಿಸೋದಕ್ಕೂ ಸಹ ನಾವೊಂದು
Came from Hassan only. ಅಂತ ಸಣ್ಣ ಶಾಲೆಯಲ್ಲಿ ಓದ್ತಾ ಇದ್ರು. When I was assistant commissioner here last 5 years back, ನಾನು ಅವರು ಒಟ್ಟಿಗೆ ಕಲಾಭವನದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಸೇರಿದ್ವಿ. ಅವಾಗ ಅವರು ವಾಸ್ ಟೆಲಿಂಗ್ that ನಾನು ಇಲ್ಲೇ ಒಂದು ಸಣ್ಣ ಶಾಲೆ ಇತ್ತು, ಪುರಸಭೆ ಶಾಲೆ ಅಂತ ಓದ್ತಾ ಇದ್ದೆ ಅಂತ. ನೋಡಿ, ಅವರು ದೊಡ್ಡ ವಿಜ್ಞಾನಿ ಆದರು. ಅಂದರೆ ಇನೋವೇಟಿವ್ ಮೆಂಟಾಲಿಟಿನ ಮಕ್ಕಳಲ್ಲಿ ಕಲ್ಟಿವೇಟ್ ಮಾಡಬೇಕು, ಸೃಜನಶೀಲತೆನ ಕಲ್ಟಿವೇಟ್ ಮಾಡಬೇಕು. ಕಾಪಿ ಮಾಡೋದಲ್ಲ, ಹೊಸದಾಗಿ ಆಲೋಚನೆ ಮಾಡುವ ಮನೋಭಾವನ ರೂಢಿಸ್ಲಿಕ್ಕೆ ಇಂತಹ ಒಂದು effective, a competitive education institutions are most required ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತು.
ಕಾರ್ಯಕ್ರಮದಲ್ಲಿ ನೂರಾರು ಮಕ್ಕಳು ತಮ್ಮದೇ ಆದ ಕೈಚಳಕದಲ್ಲಿ ನಿರ್ಮಿಸಿದ ವಿಜ್ಞಾನಕ್ಕೆ ಸಂಬಂಧಿಸಿದ ಮಾಡೆಲ್ಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು.
ವಿಜ್ಞಾನ ವಸ್ತು ಪ್ರದರ್ಶನದ ಬಗ್ಗೆ ಮಕ್ಕಳು ವಿವರವನ್ನು ನೀಡಿದರು. ಇದೇ ವೇಳೆ ಸ್ಕಾಲರ್ ಶಾಲೆಯ ಕಾರ್ಯದರ್ಶಿಗಳಾದ ಮಮತಾ ಚಂದ್ರಶೇಖರ್, ಆಡಳಿತಾಧಿಕಾರಿ ಎಚ್ಎನ್ ಚಂದ್ರಶೇಖರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಎಚ್ಎಲ್ ಮಲ್ಲೇಶ್ ಗೌಡ, ಚಿಕ್ಕಮಗಳೂರು ಕೆಆರ್ಎಸ್ ಆಸ್ಪತ್ರೆ ಟ್ರಾನ್ಸ್ಪ್ಲಾಂಟ್ ಸರ್ಜನ್ ಎಂಎನ್ ಹರ್ಷವರ್ಧನ್, ಕೃಷಿ ವಿಶ್ವವಿದ್ಯಾನಿಲಯದ ಜೈವಿಕ ಇಂಧನ ವಿಭಾಗದ ಮುಖ್ಯಸ್ಥರು AC Girish, Malenadu Engineering College professor Doctor SP Raju, professor ಪ್ರಕೃತಿ, ಮುಖ್ಯೋಪಾಧ್ಯಾಯಿನಿ ಸಂಧ್ಯಾ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu News, Hassan.